ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
Tumakuru ಲೋಕಸಭಾ ಕ್ಷೇತ್ರದಿಂದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಮತ್ತೆ ಅದಕ್ಕೆ ಕಾರಣಕರ್ತಾದಂತ ಮತದಾರರಿಗೆ ಮತ್ತು ಕಾರ್ಯಕ ಕಾರ್ಯಕರ್ತರಿಗೆ ಒಂದು ಧನ್ಯವಾದವನ್ನು, ಕೃತಜ್ಞತೆಯನ್ನು ಹೇಳುವಂತ ಒಂದು ಕಾರ್ಯಕ್ರಮವನ್ನ ನಾವು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಾವಿಕಟ್ಟೆ ಕಲ್ಯಾಣ ಮಂಟಪದಲ್ಲಿ ಏರ್ಪಾಡು ಮಾಡಿದ್ದಾರೆ. ಅವತ್ತು S I T main gate ಇಂದ ನಮ್ಮ ಕಾರ್ಯಕರ್ತ ಜೆಡಿಎಸ್ ಮತ್ತು ಬಿಜೆಪಿ ಒಟ್ಟು ಕಾರ್ಯಕರ್ತರು ಮೋಟರ್ ಸೈಕಲ್ ರ್ಯಾಲಿಯಲ್ಲಿ ಅವ್ರನ್ನ ಬಾವಿಕಟ್ಟೆ ಕಲ್ಯಾಣ ಮಂಟಪದವರೆಗೂ ಬಂದು ಆ ರ್ಯಾಲಿಯಲ್ಲಿ ಅವ್ರನ್ನ ಕರೆತಂದು ಅಲ್ಲಿ ಒಂದು ಕಾರ್ಯಕ್ರಮವನ್ನ ಮತದಾರರಿಗೆ ಮತ್ತು ಕಾರ್ಯಕರ್ತರಿಗೆ ಕೃತಜ್ಞತಾ ಸಮಾರಂಭವನ್ನ ಏರ್ಪಾಡು ಮಾಡಿದ್ದಾರೆ. ಅದಕ್ಕೆ ಜಿಲ್ಲೆಯಿಂದ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲ ಲೋ- ಎಂಟು ಲೋಕ ವಿಧಾನಸಭಾ ಕ್ಷೇತ್ರದಿಂದ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಕಾರ್ಯಕರ್ತರು ಮತ್ತೆ ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತೆ ನಾಳೆ ಅವರು ಇವತ್ತು ಬೆಂಗಳೂರು ಬರ್ತಾರೆ. ನಾಳೆ ತುಮಕೂರಿನ ಸಿದ್ಧಗಂಗಾ ಮಠ ಮತ್ತೆ ಬೆಳ್ಳಾವಿ ಮಠ, ಎಲೆರಾಂಪುರ ಮಠ, ಸಿದ್ದರ ಬೆಟ್ಟ, ಗೋಡೆಕೆರೆ, ಗಂಗಾಪುರ, ನೊಣವಿನಕೆರೆ ಹಾಗೆ ಅನೇಕ ಮಠಗಳನ್ನ ನಾಳೆ ಅವರು ಭೇಟಿ ಮಾಡಿ ಸ್ವಾಮೀಜಿಗಳವರ ಆಶೀರ್ವಾದ ಪಡೆದಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಎರಡೂ ಪಕ್ಷದ ಕಾರ್ಯಕರ್ತರು ಮೊದಲನೇ ಬಾರಿಗೆ ತುಮಕೂರಿಗೆ ಒಂದು ಕೇಂದ್ರ ಸಚಿವ ಸ್ಥಾನ ಸಿಕ್ಕಿರುವಂತ ಈ ಸಂದರ್ಭದಲ್ಲಿ ಅವರು ಎರಡು ಸ್ಟೇಟ್ ಮಿನಿಸ್ಟರ್ ಆಗಿರೋ ಒಂದು ರೈಲ್ವೇಸ್ ಮತ್ತೆ ಒಂದು ಜಲಶಕ್ತಿ, ಎರಡೂ ಕ್ಷೇತ್ರಗಳಲ್ಲಿ ತುಮಕೂರು ಜಿಲ್ಲೆಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಕಾ- ಕಾರ್ಯಕರ್ತರು ಎಕ್ಸ್ಪೆಕ್ಟ್ ಮಾಡಿದೀವಿ ಮತ್ತೆ ಮತದಾರರು ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವ್ರನ್ನ ನಾವು ಭವ್ಯವಾಗಿ ಸ್ವಾಗತವನ್ನ ಕೋರಿ ಭಾನುವಾರ ಆ ಒಂದು ಮತದಾರರಿಗೆ ಮತ್ತು ಕಾರ್ಯಕರ್ತರಿಗೂ ಕೂಡ ಧನ್ಯವಾದ ಮತ್ತು ಕೃತಜ್ಞತೆಯನ್ನು ಹೇಳುವಂತ ಸಂ- ಸಂ- ಸಮಾರಂಭವನ್ನು ಇಟ್ಕೊಂಡಿದ್ದೇವೆ. ಆ ಒಂದು ಸಮಾರಂಭಕ್ಕೆ ಬಾವಿಕಟ್ಟೆ ಕಲ್ಯಾಣ ಮಂಟಪಕ್ಕೆ ಪತ್ರಿಕಾ ಮಿತ್ರರ ತಮ್ಮನ್ನು ಕೂಡ ಆಹ್ವಾನ, ಪರ್ಸನಲ್ ಆಹ್ವಾನ ಕೊಡ್ತಾ ಇದ್ದೀವಿ, ಈ ಮೂಲಕನೂ ತಮಗೆ ಆಹ್ವಾನ ಕೊಡ್ತೀವಿ. ಆ, ಅನೇಕ ರೀತಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಜೆ ಡಿ ಎಸ್ ಮತ್ತು ಬಿಜೆಪಿಯ ಸರ್ಕಾರಗಳ ಯೋಜನೆಗಳನ್ನ ಜನಗಳಿಗೆ ತಲುಪಿಸುವಲ್ಲಿ ತಮ್ಮದು ಪಾತ್ರ ಅತ್ಯಂತ ಯಶಸ್ವಿಯಾಗಿದೆ. ನಾವು ಈ ಚುನಾವಣೆಯಲ್ಲಿ ಯಶಸ್ವಿಯಾಗಿ ಗೆಲ್ಲೋದಕ್ಕೆ ತಾವು ಕೂಡ ಕಾರಣ ಅಂತ ಕೃತಜ್ಞತೆಯನ್ನು ಹೇಳ್ತಾ,